ನಾವಿವತ್ತು ಬಂದೀವಿ ಕನ್ಯಾಕುಮಾರಿಗೆ. ಬೆಳಗಾವಿಯಿಂದ ಕನ್ಯಾ ಕನ್ಯಾಕುಮಾರಿಗೆ ಬಂದಿದ್ದೀವಿ. ನಾವು ಬಂದಿದ್ದು ಬೆಳಗಾವಿಯಿಂದ ಬೆಳಗಾವಿಯಿಂದ ಕನ್ಯಾಕುಮಾರಿಗೆ ಬಂದೀವಿ. ಮತ್ತು ಇಲ್ಲಿ ಏನೇನು ಸ್ಪೆಸಿಫಿಕ್ ಏನೇನು ಅದಾವು ನೋಡ್ಕೊಂಡು ಕೆಲಸ ಹೋಗ್ಬೇಕಂತ ಬಂದೀವಿ. ಮುಂದೆ ಇಲ್ಲಿನ ಪ್ಲೇಸ್ಗಳು ಮತ್ತು ಇಲ್ಲಿನ ಆಹಾರ ಪದ್ಧತಿ ಹೆಂಗೆ ಹೆಂಗೈತೆ ನೋಡ್ಕೊಂಡು. ನೋಡಿ ಫ್ರೆಂಡ್ಸ್, ನಾವು ಬಂದು ರೀಚ್ ಆಗಿದ್ದೀವಿ ಕನ್ಯಾಕುಮಾರಿ. ರೀಚ್ ಆಗಿ ಇವಾಗ ಸ್ವಾಮಿ ವಿವೇಕಾನಂದ ವ್ಯೂ ಪಾಯಿಂಟ್ಗೆ ಹೋಗಿ ಹೊಂಟಿದ್ದೀವಿ. ಹೋಗ್ಬಿಟ್ಟು ಅದು ಹೇಗಿದೆ ವಿವರಣೆ ಮಾಡ್ತೀವಿ. ಇನ್ನು ಒಳಗೆ ಎಂಟ್ರ್ ಆದಾಗ ಆಗೋದಷ್ಟು ಬಾಕಿ. ನೋಡೋಣ ಒಳಗೆ ಎಂಟ್ರಾಗಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಇರಂಗಿಲ್ಲ. ನಾವು ಫಸ್ಟ್ ಟೈಮ್ ಬಂದಿದ್ವಿ, ನೋಡುವ ಹೆಂಗಿರುತ್ತೆ. ನೋಡಿ, ನಾವು ಬೀಚ್ ಪಾಯಿಂಟಿಗೆ ಬಂದೀವಿ, ರೀಚ್ ಆಗಿವಿ, ಬೀಚ್ ಪಾಯಿಂಟ್ಗೆ ರೀಚ್ ಆಗಿದ್ದೀವಿ. ನೋಡಿ ಯಾವ ರೀತಿ ತೆರಿ ಬರಾಕ್ತಾವು ನೋಡಿ. ನೋಡ್ಬೇಕಾದ ಸ್ಥಳ ಇದು.
ಪ್ರವಾಸಿಗರ ಮಂದಿರ.
ಔಟ್ಸೈಡ್ದಿಂದ ನೋಡಾಕ ಈ ರೀತಿ ಕಾಣತೈತಿ ನೋಡ್ರಿ. ಯಾವ ರೀತಿ ಬೆಸ್ಟ್ ಬೌಂಡ್ರಿ ಆಫ್ ಇಂಡಿಯಾ ಇದು. ಒಳಗೆ ಹೋಗಿ ನೋಡು.
ಅತ್ಯಂತ ಅಪಾಯಕಾರಿ ಅಲೆಗಳು ಬಂದ ದಡಕ್ಕೆ ಅಪ್ಪಳಿಸ್ ಅಪ್ಪಳಿಸ್ತಾವು. ಸೊ ಇಲ್ಲಿ ನೀವು ಎಷ್ಟು ಕೇರ್ಫುಲ್ ಆಗಿ ಇರ್ತಿರಲ್ಲ ಅಷ್ಟು ಒಳ್ಳೇದು ನಿಮ್ಗೆ. ನೋಡ್ರಿ ಯಾವ ರೀತಿ ಅಲೆಗಳು ಬರ್ತಾವೆ. ಸ್ವಲ್ಪ ನಾವು ಸೇಫ್ಟಿ ಮೆಜರ್ಮೆಂಟ್ ಮಾಡ್ಕೊಂಡೇನೆ ಸ್ವಲ್ಪ ದೂರ ನಿಲ್ಲೋದು ಒಳ್ಳೇದು. ನೋಡ್ರಿ ಇಷ್ಟು ಇಷ್ಟು ಚಂದ ಐತಿ ಈ ರೀತಿ ಐತಿ. ಮತ್ತು ಈ ಸೈಡ್ ಇಲ್ಲಿ ಬಲದ ಸೈಡ್ ಇಲ್ಲಿ ಜನರೆಲ್ಲ ಇಳ್ಯಾಕ ಮೆಟ್ಲು ಅದು ಇದು ಎಲ್ಲ ಮಾಡ್ಯಾರ. ಒಳ್ಳೆ ಈ ಟೈಪ್ ಐತಿ ಇಲ್ಲೆಲ್ಲ ವ್ಯೂ. ನೋಡ್ಲಿಕ್ಕಂತೂ ಮಸ್ತ್ place, but safety important, safe ಆಗಿರ್ಬೇಕು ನಾವು ಇಷ್ಟೇ.
ಹಾ, ಗಾಡಿ ನೋಡ್ಯಾರ ಇಲ್ಲಿ ಒದರಾತಿದ್ನಿ. ಇಲ್ಲೇ ಸಾಲ ಇರ್ತಾನ ಅವ ಎಲ್ಲಿ ಎಲ್ಲಿ ಹೋಗ್ಯಾರ. ಹಾ.